ಚಳಿ ಆಗ್ತಾ ಇದೆ, ಫ್ರೀಸ್ ಆಗ್ತಾ ಇದ್ದೀನಿ. ಅಣ್ಣ, ಸ್ವಲ್ಪ AC ಕಡಿಮೆ ಮಾಡಿ ಅಲ್ಲ, ಅಂದರೆ ಟೆಂಪ್ರೇಚರ್ ಕಡಿಮೆ ಇಲ್ಲ, ಸ್ವಲ್ಪ ಮೇಲೆ. ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸ್ನೇಹಿತರೆ, ಇವತ್ತು ನಾನು ನಿಮಗೆಲ್ಲ ಮನಸ್ಸಿನ ಮಾತು ಹೇಳೋಕೆ ಬಯಸ್ತೀನಿ. ಪ್ರತಿ ಬಾರಿ ನಾನು ರಜೆಗೆ ಹೋದಾಗ, ಅಸಲಿಗೆ ನಾನು ರಜೆನೇ ಹಾಕೋದಿಲ್ಲ, ಯಾಕಂದರೆ ನಾನು ಕಾಯಕವೇ ಕೈಲಾಸ ಅಂತ ನಂಬ್ತೀನಿ.
ನೀವೀಗ ವಿಷಯಕ್ಕೆ ಬನ್ನಿ.
ಅದೇ ಮೇಡಮ್, ಕೆಲಸದ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಯಾವಾಗೆಲ್ಲ ನಾನು ರಜೆಯಲ್ಲಿ ಹೋಗ್ತೀನಲ್ಲ, ಆಗ ನಾನು ಡಿಮ್ಯಾಟ್ ಅಕೌಂಟ್ನ ಆಪರೇಟ್ ಮಾಡೋದಿಲ್ಲ. ಆಗ ರಜೆ ತಗೊಳ್ಳೋದ್ರ ಲಾಭ ಏನಾಯ್ತು? <laughs> ಆದರೆ ಯಾವಾಗಲೂ ನನಗೊಂದು ಭಯ ಇರುತ್ತೆ, ಏನಂದ್ರೆ ಎಲ್ಲಾದರೂ ಅನಧಿಕೃತ ಟ್ರಾನ್ಸಾಕ್ಷನ್ ಆಗುತ್ತೆ ಅಂತ.
ಅಕೌಂಟನ್ನ ಫ್ರೀಸ್ ಮಾಡ್ಬೋದಲ್ಲ?
<laughs>
ಏನ್?
ಅಲ್ಲ, ಡಿಮ್ಯಾಟ್ ಅಕೌಂಟ್ನ ಫ್ರೀಸ್ ಹೇಗೆ ಮಾಡೋದು ಮೇಡಮ್?
ನಿಮ್ಮ ಡಿಪಿಗೆ ಹೋಗಿ ಫ್ರೀಸ್ ರಿಕ್ವೆಸ್ಟ್ ಸಲ್ಲಿಸಿ, ವಿವರಗಳನ್ನು ತುಂಬಿ, ನಿಮ್ಮ ಅಕೌಂಟ್ ಯಾವ ರೀತಿ ಫ್ರೀಸ್ ಆಗಬೇಕು ಅಂತ. ಸಂಪೂರ್ಣ ಡಿಮ್ಯಾಟ್ ಖಾತೆನ ಫ್ರೀಸ್ ಮಾಡಬೇಕೋ ಅಥವಾ ಕ್ರೆಡಿಟ್ ಡೆಬಿಟ್ ಟ್ರಾನ್ಸಾಕ್ಷನ್ ಮಾತ್ರನಾ, ಅಥವಾ ಕೆಲವು ಆಯ್ದ ಸ್ಟಾಕ್ಗಳ ಪ್ರಮಾಣ ಮಾತ್ರನಾ? ನೀವು ಯಾವ ದಿನಾಂಕದವರೆಗೆ ಫ್ರೀಸ್ ಮಾಡೋಕ್ ಬಯಸ್ತೀರಿ?
ಮತ್ತೆ ಫ್ರೀಸ್ ಆದಮೇಲೆ ಅದು ಪುನಃ ಹೇಗೆ?
ಅದೇನು?
ಅದು ಅದರ ಅನ್ಫ್ರೀಸ್.
ಅನ್ಫ್ರೀಸ್? ಅದಾಗದೇ ಅನ್ಫ್ರೀಸ್ ಆಗುತ್ತೆ ಡೇಟ್ ಸಬ್ಮಿಟ್ ಮಾಡಿದ್ರೆ. ಇಲ್ಲ ಅದೇ ಡಿಪಿಗೆ ವಾಪಸ್ ಹೋಗಿ ಅನ್ಫ್ರೀಸ್ ವಿನಂತಿನ ಸಲ್ಲಿಸಿ.
<laughs> ಹೇಗನ್ನಿಸ್ತಾ ಇದೆ ಅಂದರೆ ಫ್ರಿಜ್ಜಿಂದ ತೆಗೆದು ಅನ್ಫ್ರೀಸ್ ಮಾಡೋ ರೀತಿ.
ಅಷ್ಟೇ ಸಿಂಪಲ್ ಆಗಿರುತ್ತೆ.
ಅದನ್ನು ನೋಡಬೇಕಾಗುತ್ತೆ.
ಅಂದ್ರೆ?
ಅಂದರೆ ಅದು ಮಾಡಿ ನೋಡಬೇಕಾಗುತ್ತೆ.
ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ಇಲ್ಲ ಇಲ್ಲ, ನಂಬಿಕೆ ಇದೆ, ಆದರೆ ಅದನ್ನು ಸ್ವತಃ ಮಾಡಿ ನೋಡಬೇಕಲ್ಲ.
ಮಾಡಿ ನೋಡಿ.
ಹಾಂ, ಮಾಡಿ ನೋಡ್ತೀನಿ. ಹಾಂ
ಸೊ ನಿಮ್ಗೆ ಅರ್ಥ ಆಯ್ತು ಫ್ರೀಸ್ ಅನ್ಫ್ರೀಸ್ ವಿಷಯ ಏನು?
ಹಾಂ ಹಾಂ ಮೇಡಮ್, ಈಗಂತೂ ನಾನು ಸಹ ಆತ್ಮನಿರ್ಭರ್ ಇನ್ವೆಸ್ಟರ್ ಆಗಿದ್ದೀನಿ.
ಅಂತೂ ಅರ್ಥ ಆಯ್ತಲ್ಲ.
<laughs>
ನಿಮ್ಗೆ ಅರ್ಥ ಆಗಿದೆ ಅಂದಮೇಲೆ ಎಲ್ರಿಗೂ ಅರ್ಥ ಆಗಿರುತ್ತೆ. ತುಂಬ ಸಿಂಪಲ್ ಇದು.
<laughs>